ಅಸ್ಲಾಂ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಫೀಕಲಿ. ಇವತ್ತು amnesty ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ಇವತ್ತು ಗೊತ್ತು, ಸೆಪ್ಟೆಂಬರ್ ಒಂದರಿಂದ ಎರಡು ತಿಂಗಳ ತನಕ ಇಲ್ಲಿದ್ದು ಗೌರ್ಮೆಂಟ್ amnesty ಅಂತ ಒಂದು ಆ, ಇಲ್ಲಿ ಓವರ್ ಸ್ಟೇ ಆಗಿರೋರಿಗೆ ಒಂದು ಆ, ಬಿಡುವು ಮಾಡಿಕೊಟ್ಟಿದ್ದಾರೆ. ಆ ವಿಷಯ ಏನಂತ ಹೇಳಿದ್ರೆ, ಇನ್ನು ನೀವು ಎಷ್ಟೇ ಓವರ್ ಸ್ಟೇ ಆಗಿ ಫೈನ್ ಇದ್ರು, ಅದು ರೆಸಿಡೆನ್ಸ್ ವೀಸಾ ಆಗಿರ್ಬೋದು, ಟೂರಿಸ್ಟ್ ವಿಸಿಟ್ ವೀಸಾ ಆಗಿರ್ಬೋದು, ಆ, ಯಾವುದೇ ತರ ಫ್ಯಾಮಿಲಿ ವೀಸಾದಲ್ಲಿ ಇರ್ಬೋದು, ಯಾವುದ್ರಲ್ಲಿ ಇದ್ರು ನೀವು ಫೈನ್ ಕಟ್ಟದೆ ಊರಿಗೆ ಹೋಗ್ಬೋದು ಒಂದು. ಅಲ್ಲದೆ ನಿಮ್ಗೆ ಯಾರಾದರೂ ಬೇರೆ ರೆಸಿಡೆನ್ಸ್ ವೀಸಾ ನೀವು ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ, ಬೇರೆ ಕಂಪನಿ ಆಫರ್ ಮಾಡ್ತಾರೆ ಅಥವಾ ರೆಸಿಡೆನ್ಸ್ ವೀಸಾ, ಈವನ್ ನಾವು ಫ್ರೀಲ್ಯಾನ್ಸು ಮತ್ತೆ ಮ್, ಆ, ಇದೆಲ್ಲ ಮಾಡ್ಕೊಡ್ತೀವಿ. ಆ ರೀತಿ ಮಾಡೋದಾದ್ರೂ ನಿಮಗೆ ಫೈನ್ ಕಟ್ಟದೆ ಆ ರೆಸಿಡೆನ್ಸ್ ವೀಸಾಗೂ ಚೇಂಜ್ ಮಾಡ್ಕೋಬಹುದು. ನೀವು ಊರಿಗೇನೆ ಹೋಗ್ಬೇಕು ಅಂತಿಲ್ಲ. ಆ ಒಂದು ವೇಳೆ ನೀವು ಊರಿಗೆ ಹೋಗೋದಾದ್ರೂ ನೀವು ರಿಟರ್ನ್ ಬರ್ಬೋದು. ಮುಂಚೆ ಹಂಗಿತ್ತಿಲ್ಲ. ಔಟ್ ಪಾಸ್ ಅಲ್ಲಿ ಹೋದ್ರೆ ನಿಮಗೆ ರಿಟರ್ನ್ ಬರಕ್ಕಾಗ್ತಾ ಇತ್ತಿಲ್ಲ. Life long U A E ban ಇತ್ತು. ಸೊ ಇದೊಂದು ಸುವರ್ಣಾವಕಾಶ. ಆ, ನೀವು ಎಷ್ಟೇ ಫೈನ್ ಇದ್ರು ಇಲ್ಲಿ ಲೀಗಲ್ ಆಗಿ ಇಲ್ಲಿನೇ ವೀಸಾ ಚೇಂಜ್ ಮಾಡ್ಕೋಬಹುದು ಅಥವಾ ಲೀಗಲ್ ಆಗಿ ನೆ- ನೀವು ಊರಿಗೆ ಹೋಗ್ಬಿಟ್ಟು ರಿಟರ್ನ್ ಇಲ್ಲಿಗೆನೆ ಬರ್ ಬರ್ಬೋದು. ಬ್ಯಾನ್ ಇತ್ತೆ ಇಲ್ಲ. ಮತ್ತೆ ಇದರಲ್ಲಿ ಯಾರೆಲ್ಲ ಈ amnesty ಒಳಪಡಲ್ಲ ಅಂತ ಹೇಳಿದ್ರೆ, ಸಿವಿಲ್ ಕೇಸು ಅಥವಾ ಆ, ಗೊತ್ತಿದೆ ಅಲ್ಲ, financial related cheque case, rent, ಅದು ಇದು, ಬೇರೆ ಏನಾದರೂ ಪೇಮೆಂಟು, ಇ ಎಮ್ ಐ ಅಂತ ಆ ರೀತಿ ಕೇಸಸ್ಸು ಅಥವಾ ಕ್ರಿಮಿನಲ್ ಕೇಸಸ್ಸು, ಈ ರೀತಿ ಇರುವವರಿಗೆ ಎಲ್ಲ ಅಪ್ಲಿಕೇಬಲ್ ಆಗಲ್ಲ. ಅವರೆಲ್ಲ ಅವರ ಇದು ಏನು ಕೇಸ್ ಮುಗಿಸ್ಬಿಟ್ಟನೆ ಇದಕ್ಕೆ ಅಪ್ಲಿಕೆ ಅಪ್ಲೈ ಮಾಡಬೇಕು. ಮತ್ತೆ ಎರಡನೇ ವಿಷಯ ಅಂತ ಹೇಳಿದ್ರೆ ಲೇಬರ್. ಲೇಬರ್ ಒಂದು ನೈಂಟಿ ಪರ್ಸೆಂಟು ಲೇಬರ್ ಏನ್ ಕೇಸ್ ಇದೆ, ಅದು ಸಹ ಆ, ಇರುವವರಿಗೂ ಇದು ಅಪ್ಲಿಕೇಬಲ್ ಆಗಲ್ಲ. ಆದ್ರೆ ಒಂದು ಟೆನ್ ಪರ್ಸೆಂಟ್ ಹೇಳ್ಬೋದು. ಯಾಕೆಂತೇಳಿ ರೀಸೆಂಟ್ಲಿ ನಮ್ಮ ಮಂಗಳೂರು ಕಡೆ ಅವರದೊಂದು ಇದೇ ರೀತಿ ಲೇಬರ್ ಕೇಸ್ ಅವರು ಅಬ್ಸ್ಕಂಡಿಂಗ್ ಇತ್ತು, ಕಂಪನಿ ಅಬ್ಸ್ಕಂಡಿಂಗ್ ಹಾಕಿದ್ರು. ಆದ್ರೆ ಅವ್ರ ಕೇಸ್ ಅಂತ ಸ್ವಲ್ಪ ಹಳೆ ಕೇಸು. ಅವರು ಸುಮಾರು ವರ್ಷದಿಂದಾನೇ ಇಲ್ಲಿ ಅಬ್ಸ್ಕಂಡಿಂಗ್ ಆಗಿ ಅವರು ಒಬ್ಬ ಕಂಪನಿಯಲ್ಲಿ ಒಬ್ಬ ಏನು, ಸೊ ಅದರಿಂದ ರಿಮೂವ್ ಮಾಡಿಕೊಟ್ಟಿದ್ದಾರೆ. ಅಬ್ಸ್ಕಂಡಿಂಗ್ ರಿಮೂವ್ ಮಾಡಿ ಅವರಿಗೆ ಈಗ ಅಮ್ನೆಸ್ಟಿಗೆ ಅಪ್ಲೈ ಮಾಡಿದೀವಿ. ಸೊ ಆ ರೀತಿನೂ ಚಾನ್ಸಸ್ ಇದೆ, ಟ್ರೈ ಮಾಡ್ಬೋದು. ಆದ್ರೆ ಲೇಬರ್ ಕೇಸಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳಕ್ಕಾಗಲ್ಲ. ಮತ್ತೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಆ, ನಿಮಗೆ ಆ, ಅದೇ ಪಾಸ್ಪೋರ್ಟ್ ಕಳೆದೋಗಿದೆ, ಪಾಸ್ಪೋರ್ಟ್ ಇಲ್ಲ ಅಥವಾ ಏನು ಡಾಕ್ಯುಮೆಂಟ್ ಇಲ್ಲ, ಅದಕ್ಕೆ ನಾವು ನಿಮಗೆ ನಿಮ್ಮ ಕಳೆದೋಗದ ಪಾಸ್ಪೋರ್ಟಿಗೆ ರಿಪೋರ್ಟ್ ಎಲ್ಲ ಮಾಡಿ ನಿಮಗೆ ಟ್ರಾವೆಲ್ ಡಾಕ್ಯುಮೆಂಟ್ ಏನು ಇ ಸಿ ಅದನ್ನ ಮಾಡಿಕೊಡುವ ವ್ಯವಸ್ಥೆಯನ್ನು ಮಾಡ್ಕೋತೀವಿ. ಸೊ ನಮ್ಮ karnataka ಟ್ರಾವೆಲ್ಸ್ ದುಬೈ, ನನ್ನ number zero five six seven zero one two one two three. Any time ನೀವು ಕಾಲ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ನಿಮಗೆ ಬೇಕಾದ ಮಾಹಿತಿನೂ ಕೊಡ್ತೀನಿ. ಅದೇ ರೀತಿ ನೀವು ನಮ್ಮ ಹತ್ರ ಸರ್ವಿಸು ತಗೋಬೋದು. ಸರ್ವಿಸ್ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಬೇಕಾದ ಮಾಹಿತಿನೂ ತಗೋತೀವಿ, ಆ, ಕೊಡ್ತೀವಿ ನಮಗೆ ತಿಳಿದಿರುವ ಹಾಗೆ. ಧನ್ಯವಾದ. ಜೈ ಹಿಂದ್, ಜೈ karnataka, ಜೈ ಭಾರತ್. ಎಲ್ಲರಿಗೂ ಶುಭವಾಗಲಿ.
Yeah.